ಎಲ್ಲ ನಮಸ್ಕಾರ. ಶ್ರೀ ದುಗ್ಲಮ್ಮ ಸರ್ಕಲ್ ಮಾಡಿದ್ದಾರೆ. ಶ್ರೀ ದುಗ್ಲಮ್ಮ ಸರ್ಕಲ್ ಯಾಕಿರ್ಬೇಕು ಹೇಳಿ? ನಮ್ಮ ಸಂಸ್ಕೃತಿ ಏನು, ನಮ್ಮ ಧರ್ಮ ಏನು, ನಾವೇನು ಅಂತ ತಿಳ್ಕೊಳ್ಳಿ ಅಂತ ಇವತ್ತು ಶ್ರೀ ರವಿಕುಮಾರ್ ಸರ್ ಮತ್ತು ಅವರ ಶ್ರೀಮತಿಯವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಹಾಡು ನೃತ್ಯ ಎಲ್ಲ ಆಗ್ತಾ ಇತ್ತು. ಒಂಚೂರು ನಗ್ಬೇಕಲ್ವಾ? ಆಯ್ತು, ಮುಖ ಸಪ್ಪೆ ಮಾಡ್ಕೊಂಬೇಡಿ, ಚಳಿ ಇದೆ, ಒಂದ್ ಚಪ್ಪಾಳೆ ತಟ್ಕೊಳ್ರಿ. ಈಗ ಸ್ವಲ್ಪ ಬಿಸಿ ಬಂತು ನೋಡ್ರಿ. ಯಾವ ಲಿಫ್ಟ್? ಲಿಫ್ಟ್ ಕಿಸ್ ನೋಡಿ ಇವ್ರು ಹೇಳಿದ್ದು. ನಮ್ಮ ಮೇಡಮ್, ನಮ್ಮ ಪ್ರಕಾಶ್ ಅವರು, ಸವಿ ಪ್ರಕಾಶ್ ಮೇಡಮ್ ಹೇಳ್ತಾ ಇದ್ರು ಯಾವಾಗ್ಲೂ, ಸರ್ ಇವರೆಲ್ಲರನ್ನು ಕರ್ಕೊಂಡ್ ಬಂದ್ಬಿಡ್ತಾರೆ ಇವ್ರು ಬಂದ್ರೆ ಅಂತ. ಅದೇ ಲಿಫ್ಟ್ ಕಿಸ್ ನೋಡಿ ಅವರೇ ಕೊಟ್ರು ಹಂಗೆ ಸೇಮ್ ಹಂಗೆ ಹ್ಮ್ ಅಂತಾರೆ. ನಾವು ಹ್ಮ್ ಅಂದ್ರೆ ಏಯ್ ನಾವ್ ಆ ಟೈಪ್ ಅಲ್ಲ ಮಾಡೋ, ಏನ್ ಮಾಡ್ಲಿ, ನಮ್ಮ ಚಿಕ್ಕಪ್ಪನ ಮಿಮಿಕ್ರಿ ಮಾಡಲ್ಲ. ಏಯ್ ನಿಮ್ ಚಿಕ್ಕಪ್ಪ ಯಾರು? ರಾಜಗೌಡ ಮಾಜಿ ಚೇರ್ಮನ್ ಮಾಡೋ. ಅಣ್ಣ ನಿಮ್ ಚಿಕ್ಕಪ್ಪ ಎಲ್ಲಣ್ಣ ನೋಡಿಲ್ಲ ಕರೆಸಿ ಅಂದ್ರೆ ಅವ್ರು ಬರೋದಿಲ್ಲ. ಯಾಕೆ? ಅವ್ರ ಸತ್ 30 ವರ್ಷ ಆಯ್ತು ನೋಡಿ ಕತೆನ. ಹಂಗೆ ಒಬ್ಬೊಬ್ರು ಒಂದೊಂಥರ ಕೇಳ್ತಾರೆ, ಇಲ್ಲಿ ಈ ಹಾಡು ಬರ್ಲಿಲ್ವಾ ಡ್ಯಾನ್ಸ್ ಮಾಡುವಾಗ ನಿಮ್ಗೆ? ಯಾವ ಹಾಡು ಹೇಳಿ? ಅನ್ನ ಪಾಟಿಯ ಬರ್ಲಿಲ್ವ? ಅನ್ನ ಪಾಟಿಯ
ಯಾವ ಟೀಚರ್ ಪಾಠ ಮಾಡಿದ್ರು? ನೀವೆಲ್ಲ ಟ್ಯೂಷನ್ಗೆ ಸೇರಿಸ್ತೀರಿ, ಅದರಲ್ಲೂ ಮಾರ್ಕ್ಸ್ ಕಡಿಮೆ ತೆಗಿತಾರೆ. ಯಾವ ಮೇಡಮ್ಮು ಇಲ್ಲ. ಇನ್ನೊಂದು ಹೇಳ್ತೀನಿ ಕೇಳಿ, ನಾನು ನಂದಿನಿ ಮುಂದೆ ಮುಂದೆ ಹೋಗ್ಬಿಡ್ತಾರೆ. ಅಪ್ಪ ನೀವು ಮಕ್ಕಳ, ನೀವು ಇಕ್ಳ, ಏನ್ ಗ್ಯಾಸ್ ಬಿಲ್ ಕಟ್ಟಬೇಕಾ, ಕರೆಂಟ್ ಬಿಲ್ ಕಟ್ಟಬೇಕಾ ನೀವೆಲ್ಲ? ಮನೆಯವ್ರ ಪಾಪ ಕಟ್ಟೋರು ಇದಾರೆ, ಆರಾಮಾಗಿರಿ. ಯಾಕಂದ್ರೆ ಈ ತರ ಹಾಡು ಹಾಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ರು ಕನ್ನಡ ರಾಜ್ಯೋತ್ಸವದಲ್ಲಿ. ನಾನ್ ಕೇಳಿದೆ, ಏನ್ರಿ ಇದ್ರ ಅರ್ಥ ಗೊತ್ತಾ ಅಂದೆ. ಯಾವ ನನ್ನ ಮಗನ ಗೊತ್ತು ಸರ್ ಅಂದ್ರು. ನಾನು ಹೇಳ್ದೆ, ಕನ್ನಡದಲ್ಲಿ ಹೇಳ್ತೀನಿ ಕೇಳಿಸ್ಕೊಂಡಿದ್ರ ಹಾಡನ್ನ ಅರ್ಥ ಅನ್ಬಿಟ್ಟು,
ಆ ಪಾಪಿಯ ಈ ಪಾಪಿ ಬೊಯ್ದ್ ಬೊಯ್ದ್ನ, ಈ ಪಾಪಿಯ ಆ ಪಾಪಿ ಹೊಡ್ದ್ ಬಡ್ದ, ಅಯ್ಯ ಪಾಪಿಯೇ ಅಯ್ಯ ಪಾಪಿ ಮುಂಡೆ ಮಗನೇ.
ನೋಡಿ, ಗೊತ್ತಿತ್ತ ಇದು ನಿಮ್ಗೆ? ನಕ್ಬಿಡ್ಬೇಕು. ಪಾಪ ಇಲ್ಲಿ ನಮ್ಮ ಸಿಂಗರ್ ಶ್ರೀಮುರಳಿ ಚಂದ್ರ ಅವರು ಇದ್ದಾರೆ. ಎಲ್ಲಿ ಲೇಡಿ ಸಿಂಗರ್ ಇಲ್ವಾ? ಓ ಹೋ ಇದೀರಾ? ಬಹಳ ಚೆನ್ನಾಗಿ ಹಾಡ್ತಾ ಇದ್ರು. ಇದೇ ತರ ಏನ್ ಹಾಡ್ತಾ ಇದ್ರೆ ಈ ಮಕ್ಕಳು ಮುಂದ್ಗಡೆ ಸುಮ್ನಿರೋದ್ ಬೇಡವಾ? ಹಿಂಗೆ ವರ್ಷದಲ್ಲಿ ಸ್ಟಾಪ್, ಕರೆಕ್ಟ್ ಆಗಿ ಆಡಿ ಮೇಡಮ್ ಅಂತಾರೆ. ಅವ್ರು ಕನ್ಫ್ಯೂಸು,
ಕರೆಕ್ಟಾಗಿ ಆಡ್ತಿದ್ದಲ್ಲ ಮತ್ತೆ ಯಾಕಪ್ಪ?
ಇನ್ನೊಂದ್ಸರಿ ಸ್ಟಾರ್ಟ್, ಕರೋಕೆ ಸ್ಟಾರ್ಟ್ ಆಯ್ತು. ಅವರು ಆಡ್ತಾ ಇದ್ದಾರೆ, ಸ್ಟಾಪ್, ಹಿಂಗಲ್ಲ, ಯಾರು ಇವರು ಸಿಂಗರ್ ಅಂತ ಹೇಳಿದ್ದು? ಹಿಂಗಲ್ಲ ಮೇಡಮ್ ಮಾಡೋದು, ಹೋಗ್ರಿ ಅಂತವ್ರೆ ಮಕ್ಕಳು. ನಾನು ಯಾಕ್ರು ಅಂದ್ರೆ ಮತ್ತೆ ಹಾಡು ತಪ್ಪಾಗಿ ಆಡ್ತಾವ್ರೆ ಅಂದ್ರು.
ಹೆಂಗೆ ಮತ್ತೆ ಅದು ಆಡೋದು ಅಂದ್ರೆ ಅವ್ರು ಹೇಳೋದು ಗೊತ್ತಾ, ಹಂಗಲ್ಲ ಈ ತರ ಆಡೋ ಅದು ಇರೋದು ಅಂದ್ರು. ಹೆಂಗೆ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಆಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ. ಅವ್ರ ಹೆಂಗ ಆಡ್ತಿದ್ರು ಗೊತ್ತಾ? ಪಾಪ ಸಿನಿಮಾದ ಆಡ್ತಿದ್ರು, ಹೂವಿನ ಬಾಣದಂತೆ ಅಂತ. ಸ್ಟಾಪ್, ಅದೇ ತಪ್ಪಂತೆ, ಇವ್ರು ಹೇಳೋದು ಸರಿ ಅಂತೆ. ನೋಡ್ರಿ, ಏನು ಮಾಡಕ್ಕಾಗಲ್ಲ. ಆದ್ರಿಂದ ಈಗ ನಿಮ್ಮ ಮುಂದೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಧ್ವನಿ ಮಾಡೋಣವಾ? ಮಾಡೋಣ. ಆಕ್ಚುಲಿ ಒಂದೇ ಒಂದ್ ಮಾತು ಹೇಳ್ತಾ ಇದ್ದೀನಮ್ಮ, ಒಂದೇ ನಿಮಿಷ ಚೆನ್ನಾಗಿ ಕೇಳಿಸ್ಕೊಳ್ಬೇಕಷ್ಟೇನೆ. ಯಾಕಂದ್ರೆ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತಣ್ಣ, ಯಾವ್ದಪ್ಪ ಅಂತ ಹೇಳಿದ್ರೆ, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ ಜೊತೆ ಇರೋ ನನ್ ಜನ ಯಾವತ್ತೂ ಬದಲಾಗಲ್ಲ. ಹೆಣ್ಮಕ್ಳು ಹಾಕೊಳ್ಳೋ ಅರ್ಶಿನ ಕುಂಕುಮನೆ ಬಾಟ ಮಾಡಿ ಇಟ್ಕೊಂಡಿದೀವಿ, ಅಂತದ್ರಲ್ಲಿ ಬಾವುಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಏನಾದ್ರೂ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಮುಲಾಜಿಲ್ದೇನು ಕುಡಿತಾ ಇರ್ತೀವಿ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರಾಂಡ. ಏ ಕ್ಯಾಡ್ಬರೀಸ್ ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಎಲ್ಲ ನಮಸ್ಕಾರ, thank you ಮಾ, thank you ಚಿನ್ನ. ಇದು ನಮ್ಮ ಡಿ ಬಾಸ್ ಅವ್ರಾದ್ರೆ
ಎಸೆ ಬೇಡ್ರ ಸುಮ್ನಿರು. ಆಮೇಲೆ ನಾನು ಮಾತಾಡ್ತಾರೆ ರಪಕ್ಕ ಬಿದ್ದುಬಿಟ್ರೆ ಏನ್ ಮಾಡ್ತೀನಿ?
ಆರಾಮಾಗಿ ಕೂತ್ಕೊಳ್ಳಿ. ಈಗ ನಿಮ್ಗೆ ಗಿಲ್ಲಿ ಬರ್ಬೇಕು ಬೇಡವಾ?
ಆ ಗಿಲ್ಲಿ
ಆ ಗಿಲ್ಲಿ ಗಿಲ್ಲಿ ಬರ್ಬೇಕು ಬೇಡವಾ? ಬರ್ಬೇಕು ಅಂದ್ರೆ ಈಗ ಡಿ ಬಾಸ್ ಆದ್ಮೇಲೆ ಬರ್ತಾ ಇದ್ದಾರೆ ನಮ್ಮ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವರು. ಅವ್ರ ಜೊತೆ ಗಿಲ್ಲಿ ಬರ್ತಾ ಇದ್ದಾರೆ. ನೋಡೋಣ ನಿಮಗಾಗಿ ಏನ್ ಎಂಟರ್ಟೈನ್ ಮಾಡ್ತಾರೆ. ಬಿಗ್ ಬಾಸ್ ಸೀಸನ್ 12 ಇವತ್ತು ನಮ್ಮ ಜೊತೆ ಗಿಲ್ಲಿ ಅವರಿದ್ದಾರೆ. ಗಿಲ್ಲಿ ಅವರೇ, ನನ್ನ ಸಿನಿಮಾದಲ್ಲಿ ಡೈಲಾಗ್ ಇತ್ತು, ಸಿಂಹನ ಫೋಟೋದಲ್ಲಿ ನೋಡಿದೀಯ, ಟಿವಿಲಿ ನೋಡಿದೀಯ, ಅಷ್ಟೇ ಯಾಕೆ ಝೋನಲ್ಲಿ ನೋಡಿದೀಯ, ಒಂಟಿಯಾಗಿ ಶ್ರೀ ದುಗ್ಲಮ್ಮ ಸರ್ಕಲ್ ನಿಂತ್ಕೊಂಡು ಮಾತಾಡೋದು ನೋಡಿದೀಯ ನೀನು? ತೆಗೆದು ಬಿಟ್ಟು ಅಂದ್ರೆ 1.5 ಟನ್ ಪಂಚ ಹಾಕೋಣಲೇ. ಈ ಡೈಲಾಗ್ ಹೇಳ್ಬೇಡಿ. ಮೊನ್ನೆ ಯಾವುದೋ ಒಂದು ಹಾಡು ಹೇಳಿದ್ರಲ್ಲ, ಅದನ್ನ ಹಾಡು.
ಅಣ್ಣ ಯಾವ್ದಣ್ಣ?
ಅದು ಬಿಗ್ ಬಾಸ್ ಹಾಡಿದ್ರಲ್ಲ, ಯಾವ್ದೋ ದೊಡ್ಡಮ್ಮ ಚಿಕ್ಕಮ್ಮ.
ಅಣ್ಣ ಅದೇ ಹೇಳ್ಬಿಡ್ಲಣ್ಣ. ಆ ಕಡೆ ಕೂತಿರೋ ಚಿಕ್ಕವ, ಈ ಕಡೆ ಕೂತಿರೋ ದೊಡವ. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಾಕ ಸೊಪ್ಪು, ನೀವು ಮಾಡಬೇಡಿ ತಪ್ಪು. ಅಣ್ಣ ಇಷ್ಟೇ ಅಣ್ಣ, ಇವ್ರೇ ಆಡ್ತಾರಣ್ಣ, ನಾ ಬರ್ತೀನಣ್ಣ.
ಗಿಲ್ಲಿ ನಟ ಅವರೇ, ನಿಮ್ಗೋಸ್ಕರ ಒಂದು ಜೋರು ಚಪ್ಪಾಳೆ ಈ ಕಡೆಯಿಂದ, ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ, ನಿಮ್ಮ ಚಪ್ಪಾಳೆ ಗಿಲ್ಲಿಗೆ. Bigg Boss season winner Gilli, thank you, thank you very much. ಹಾಗೆ ನಮ್ಮ ನಗುವಿನ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಅಪ್ಪು ಸರ್ ಒಂದು ಡೈಲಾಗ್, ಸಿನಿಮಾ ಡೈಲಾಗ್.
ಹೇ ದೇವರಾಜ, ಪ್ರತಿಯೊಬ್ಬ ಜೀವನದಲ್ಲಿ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಇರಲಿ ಅನ್ಸೋರ್ ನಾವಾಗಿರ್ಬೇಕಷ್ಟೇನೆ. ಇರೋದೊಂದು ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೆ ಏನಾಗುತ್ತೆ ತಿಳಿದಿಲ್ಲ. ಎಲ್ಲಿ ಮಲಗ್ತೀವಿ, ಎಲ್ಲಿ ಬದುಕ್ತೀವಿ, ಎಲ್ಲ ಬರ್ತಿದ್ದಾನೆ, ಎಲ್ಲ ವಿಧಿ. ಆರನ ಜಯಕಾರಣ ಯಾವತ್ತು ನಾವು ಕೇಳಾಕ್ಸ್ಕೋಬಾರ್ದು. ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ, ಅಭಿಮಾನಿಗಳೇ ನಮ್ಮನೆ ದೇವರು. Thank you, thank you very much.
ನೋಡ್ರಿ ಎಂತ ಮಾತು. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳನ್ನ ದೇವರು ಅಂದ್ರು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ನಮ್ಮನೆ ದೇವರು ಅಂತ ಹೇಳಿದ್ರು, ಹೌದಲ್ವಾ? ಆದ್ರಿಂದ ಎಲ್ಲ ಮನೆ ದೇವರುಗಳು ಅಂತ ಚಪ್ಪಾಳೆ ತಟ್ಬಿಟ್ರಪ್ಪ, ಯಾಕಂದ್ರೆ ಅವ್ರಿಲ್ಲ, ಕೇಳಿಸ್ಕೊಳ್ಳಿ. ಹಾಗೇನೆ ನಮ್ಮ ರಾಕಿ ಬಾಯ್, ನಮ್ಮ ಯಶ್ ಅವರ ಒಂದು ಡೈಲಾಗ್,
ಹಂಗ ಹಿಂಗ ಹೆಂಗ ಇದ್ದೆ ಹಿಂಗಾಗೋದೆ ನೋಡು
ಅಂತಮ್ಮ. ಲವ್ ಸತೀಶ ಎಲ್ಲ ಕೇಸರಿ ಕಲರ್ ಹಾಕೊಂಡು ಬಹಳ ಮಿಂತವ್ರೆ ಕಲ ನಮ್ಮ ಹುಡುಗರು. ಏ ನೋಡಪ್ಪ, ಇಲ್ಲೊಬ್ಬ ಚಡ್ಡಿ ಅಣ್ಣ ಮಕ್ಕಳ ಜೊತೆ ಸೇರ್ಕೊಂಡ್ಬಿಟ್ಟು ಹೀರೋ ಆಗ್ಬೇಕು ಅಂತಾನೆ. ಏನಣ್ಣ ಅವನ ಹೆಸರು? ರಂಗ ಲಕ್ಕಪ್ಪ. ಲಕ್ಕಪ್ಪ ಹೀರೋ ಆಗ್ಬೇಕಂತ ಕಣಣ್ಣ.
ಲವ್ ನಮ್ಮನ್ನ ಯಾರು ಹೀರೋ ಮಾಡಲ್ಲ ಕಣ ಲಕ್ಕಪ್ಪ, ನಮಗ್ ನಾವೇ ಹೀರೋ ಆಗ್ಬೇಕು. ನಾನು ಬರೋ ತನಕ ಬೇರೆಯವ್ರದೇ ಅವ, ಬಂದ್ಮೇಲೆ ಲಕ್ಕಪ್ಪಂದೆ ಅವ. ಲಕ್ಷ್ಮಿ ಕಡಿಬುಡಿ ಕೇಳ್ಕತ ನಾಟಕ ಬಂದ್.
ಅಯ್ಯೋ ಬಿಡಪ್ಪ, ಗಂಡ್ಮಕ್ಳು ಅಂತ ಮತ್ತೆ ಹೆಣ್ಮಕ್ಳು ಯಾಕೆ ಆಗ್ತಂಗೇನಲ್ಲ ಹೇಳ.
ನಮ್ಮ ಹುಡುಗರು ಯಾವತ್ತಿದ್ರು ಗಂಡ್ ಮಕ್ಕಳನ್ನ ಅಂತಮ್ಮ ಅಂತ ಕರಿತೀವಿ. ಈ ರಾಜ್ಯಾವಳಿಗಳಿಗೆ ಹೆಣ್ಮಕ್ಳು ಯಾವತ್ತಿದ್ರು ಅತ್ತೆ ಮಕ್ಕಳು, ಮಾವನ ಮಕ್ಕಳು ಅಂತ ಮಾಸ್. ನನ್ನ KGF ಸಿನಿಮಾದಲ್ಲಿ ಹೇಳಿ ಡೈಲಾಗು, 10 ಜನ ಹೊಡೆದು ಡಾನ ನಾನಲ್ಲ, ನಾನು ಹೊಡೆದ 10 ಜನನು ಡಾನೆ. Thank you ಅಂತ ಮಾಸ್.
ಹಾಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರ ಒಂದು ಧ್ವನಿ, ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್. ಆ ಹೇಳ್ರಪ್ಪ, ಇಲ್ಲ ಚಾನ್ಸೇ ಇಲ್ಲ, ನಾವೇ. ನಿನಗೆ ಯಾಕೆ ಬೇಕದು? ಲಕ್ಕಪ್ಪ ಹಾಕೊಂಡಿದ್ಯಾ? ಇಲ್ಲ, ನೀನು ಒಳ್ಳೆಯವನು, ಅದಕ್ಕೆ ಹೇಳೋದು. ಯಾವತ್ತು ಅಷ್ಟೇ ಕುಡ್ದು ಕುಡ್ದು ಲಿವರ್ ಔಟು, ಆಮೇಲೆ ಹೆಂಡ್ತಿರ್ ಮನೇಲಿರಲ್ಲ ಡೌಟ್, ಹುಷಾರ್, ಎಷ್ಟು ಬೇಕಷ್ಟು ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಯಾಕಂದ್ರೆ ಯಾವತ್ತು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಯಾವ ಸಡನ್ ಮಾತಾಡೋನು, ಅವನು ಹೇಳ್ತಾನೆ ಅಣ್ಣ ಬನ್ನಿ ಅಂತ. ಯಾವತ್ತು ಅಷ್ಟೇ ನಾವು ದುಡ್ಡು ಸಂಪಾದನೆ ಮಾಡ್ಬೋದು, ಆದ್ರೆ ಈ ಜನ ಸಂಪಾದನೆ ಮಾಡೋದು ಬಹಳ ಕಷ್ಟ. ಇವತ್ತು ರವಿಕುಮಾರ್ ಅವರು ಇಂಥ ಒಳ್ಳೆ ಕೆಲಸ ಮಾಡೋದಕ್ಕೆ ಕಾರಣ ಅವರ ಒಳ್ಳೆ ಮನಸ್ಸು, ನಿಮ್ಮ ಮೇಲೆ ಇಟ್ಟಿರುವಂತ ಪ್ರೀತಿ, ಅದು ಯಾವಾಗಲೂ ಶಾಶ್ವತವಾಗಿರ್ಲಿ, ಅವ್ರಿಗೆ ನಿಮ್ ಚಪ್ಪಾಳೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾನೆ. ಎಲ್ಲ ನಮಸ್ಕಾರ. ಹಾ, ಹಾಗೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ಯಾರು? ವಿಷ್ಣುವರ್ಧನ್ ಅವರು, ನಮ್ಮ ಕರ್ನಾಟಕ ರತ್ನ ವಿಷ್ಣು ದಾದ.
ಏಯ್, ನೀನು ಮಂತ್ರಿ ಆದ್ರೆ ನಾನು ರಾಜ ರಾಜ. ಯಾಕಂದ್ರೆ ನಿಮ್ಗೆ ಎಲ್ಲ ಗೊತ್ತು ರೈತರ ಕಷ್ಟ. ಎಸಿ ರೂಮಲ್ಲಿ ಕುತ್ಕೊಂಡು ಬಿಸ್ತರಿ ಕುಡಿಯೋ ನಿಮ್ಮಂತವ್ರಿಗೆ ಬಿಸಿಲಿನಲ್ಲಿ ಬೆವರು ಸುರಿಸುವಂತ ರೈತರ ಕಷ್ಟ ಗೊತ್ತಿದ್ರೆ ತಾನೆ. ರೈತರ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ. ರೈತ ಯಾವತ್ತಿದ್ರು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾನೆ. ನಮ್ಮ ರೈತರನ್ನ ಉಳಿಸುವಂತ ಕಾರ್ಯನ ಯಾವುದೇ ಸರ್ಕಾರ ಬರ್ಲಿ, ದಯವಿಟ್ಟು ಅದನ್ನ ಮಾಡಿ. ಒಂದಂತ ಹೇಳ್ತಾ ಇದ್ದೀನಿ, ನನ್ನ ಸಿನಿಮಾದಲ್ಲಿದ್ದಂತ ಡೈಲಾಗ್, ಈ ಕೈ ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ ಬಂದದ್ದು ಚರಿತ್ರೆನಲ್ಲೇ ಇಲ್ಲ. ಇದೆಲ್ಲ ನಮ್ಮ ಸಿನಿಮಾ ಡೈಲಾಗ್. ಆದ್ರೆ ನಾನು ಹೇಳೋದಿಷ್ಟೇ, ನಿಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ನಿಮ್ಮ ನಿಜವಾದ ಹೀರೋ ನಿಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳೇ ನಿಜವಾದ ಹೀರೋ. ಹೀರೋಯಿನ್ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌದಾ ಹೌದಾ. ಲೈಟ್ ಬೇಸಿರಲ್ಲಮ್ಮ, ಶಾರ್ಟ್ ಕೇಳ್ತೀನಿ. Sound engineer hello, okay. ಹಾಗೇನೆ ಮತ್ತೊಬ್ಬ ನಟ ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಆಟೋ ರಾಜ ಸಾಂಗ್ಲಿಯಾನ CBI Shankar ಅಂತ ಪಾತ್ರ ಮಾಡಿದ್ದ ಶಂಕರ್ ನಾಗ್. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಕಾಂಚನ ಕೋಪವೇ ಸಂತೋಷಕ್ಕೆ ಆಡು ಸಂತೋಷಕ್ಕೆ. ಎಲ್ಲ ನಮಸ್ಕಾರ. ಯಾಕಂದ್ರೆ ಈ ನಿಮ್ಮ ಶಂಕರ್ನಾಗ್ ನಿಮ್ಮನ್ನ ಬಿಟ್ಟು 36 ವರ್ಷ ಆಗಿದ್ರು. ಇವತ್ತು ಒಂದು ಚಪ್ಪಾಳೆ ತಟ್ತೀರಾ, ಶಂಕರಣ್ಣ ಅಂದ್ರೆ ಕೇಕೆ ಹಾಕ್ತೀರಾ, ಇಷ್ಟು ಸಾಕು ನಮ್ಗೆ. ಯಾವತ್ತಷ್ಟೇ ಶಂಕರ್ನಾಗ್ ಅವರೇ, ನಿಮ್ಮ ಸ್ಮಾರಕ ಎಲ್ಲಿ ಅಂತ ಎಲ್ಲರೂ ಕೇಳ್ತಾರೆ. ನಾನೇಳೋದಿಷ್ಟೇ, ದಯವಿಟ್ಟು ನನ್ನ ಅಭಿಮಾನಿಗಳೇ, ನನ್ನ ಸ್ಮಾರಕ ಎಲ್ಲೂ ಹುಡುಕ್ಬೇಡಿ. ನನ್ನ ಪ್ರೀತಿಯ ಆಟೋ ಚಾಲಕರು ಆಟೋ ಹಿಂದೆನೋ ಮುಂದೆನೋ ನನ್ನ ಫೋಟೋ ಹಾಕೊಂಡಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ ಬೇಡ ಅಂತ ಹೇಳ್ತಾ ಎಲ್ಲರೂ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಮೇಘಾಲಯದಿಂದ ಹಿಡಿದು ಕರ್ನಾಟಕದವರೆಗೂ ನಾನಾ ಜನಗಳಿಗೆ ನಾನಾ ತರ ನೀರು ಕುಡಿಸಿರೋ ಸಿರಿಗಂಡು ಈ Sangliana, that is Sangliana. Thank you very much, thank you. ಹಾಗೇನೆ ವರ್ಣಟ ಪದ್ಮಭೂಷಣ ಗಾನ ಗಂಧರ್ವ ರಸಿಕ ರಾಜ ಡಾಕ್ಟರ್ ರಾಜ್ಕುಮಾರ್. ಅಭಿಮಾನಿ ದೇವರುಗಳೇ, ನೋಡಿ ನೋಡಿ, ಅಭಿಮಾನಿ ದೇವರುಗಳಂತ ನಿಮಗೆ ಹೇಳಿದೆ. ನೀವು ನಮ್ಮ ಮಗ ಪುನೀತ್ ರಾಜ್ಕುಮಾರ್ನ ದೇವರು ಅಂತ ಹೇಳಿದ್ರಿ. ಇಲ್ಲ, ನಾವೆಲ್ಲ ಮನುಷ್ಯರು ದೇವರು. ದುಗ್ಲಮ್ಮ ಇಲ್ಲಿದ್ದಾರೆ ತಾಯಿ, ನಮ್ಮೆಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡುವಂತ ತಾಯಿ. ಈ ಸಂಸ್ಕೃತಿ, ಈ ಸಂಸ್ಕಾರವನ್ನ ತಿಳಿಸುವಂತ ಕೆಲಸ ಈ ರವಿಕುಮಾರ್ ಅವರು ಮಾಡಿದಾರಲ್ಲ, ಇದಲ್ವೇ ಸಂಸ್ಕೃತಿ, ಇದಲ್ವೇ ಒಳ್ಳೆತನ. ನಿಮ್ಮೆಲ್ಲರ ಚಪ್ಪಾಳೆ ಈ ಒಂದು ಕಾರ್ಯಕ್ಕೆ ಜೋರಾಗಿ ಬರಬೇಕು. ಏನಂತೀರಿ ಅಭಿಮಾನಿ ದೇವರುಗಳೇ? ಶರಣ ಶರಣಾರ್ಥಿ. ಹಾಗೆ ನಮ್ಮ ಹಾಸ್ಯ ನಟ ಸಾಧು ಮಹಾರಾಜ್, ಸಾಧು ಕೋಕಿಲ.
ಲೇ, ಏನು ಬೆಂಕಿ ಇಟ್ಕೊಂಡು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಆಹಾ, ಅದು ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ನಾನ್ ಬಾಯ್ ಮಾಡ್ಕೊಂತ ಇದ್ರೆ ನೋಡಿ ನಮ್ಮ ಅಣ್ಣ ಹೆಂಗೆ ಎಷ್ಟು ಚೆನ್ನಾಗಿ ಬರ್ತಾ ಇಲ್ವಾ? ಮತ್ತೆ ಚಳಿಗೆ ನೀನು ಒಂದು ಸ್ವೆಟರ್ ಬೇರೆ ಹಾಕೊಂಡ್ಬಿಟ್ಟು ಬರ್ತಾ ಇಲ್ಲ ಅಂದ್ರೆ ಹೆಂಗೆ? ಲೇ, ಎರಡಲ್ಲೂ ಓಪನ್ ಆಗಿದೆ ಕಣೋ ನಿಂದು, ಬಹಳ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ನಿನಗೆ ಹೇರ್ ಕಟಿಂಗ್ ಮಾಡಿದವ್ರು ಯಾರು? ಸಖತ್ತಾಗಿ ಮಾಡ್ಯಾರೆ ಕಣ, ಸೂಪರ್. ಹಾ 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 ಹಾ, ಇದು ತೋಳಲ್ಲಮ್ಮ. ಏಯ್, ಕರೆಕ್ಟ್ ಹೇಳ್ಬೇಕು my dear friends, kiss man. ಏಯ್, ಹಂಗೆ ಹೇಳ್ಬಾರ್ದು, ಇದು ತೋಳಲ್ಲಮ್ಮ. ಲೇ ಲಕ್ಕಪ್ಪ, ಏನು ನಿಂದ ಅವಳಿ? ಲೇ, ಚಡ್ಡಿ ಮುಚ್ಕೊಂಡು ಕುತ್ಕೊಳ್ಳೋ, ಮುಂದೆ ಮಕ್ಳಿದಾರೆ, ಮೂರ್ಛೆ ಹೋದ್ರೆ ಕಷ್ಟ. ಯಾಕಂದ್ರೆ ಯಾವ್ದೇ ಸಿನಿಮಾದಲ್ಲಿ ಚಿಕ್ಕಣ್ಣ ಚಡ್ಡಿನೇ ಹಾಕ್ತಿ ನಮಸ್ಕಾರ ಮಾಡ್ತಾ ಇದ್ದೆ ಕಣೋ. ಲೇ, comedy ಹೇಳಿದ ನಮ್ಮ ಲಕ್ಕಪ್ಪ ಒಳ್ಳೆಯವನ, ಚಪ್ಪಾಳೆ ತಟ್ರಪ್ಪ. ಲಕ್ಕಪ್ಪ ಬಾಯ್, ದಯವಿಟ್ಟು ಅಂಗಡಿ ಮುಚ್ಕೊ ಬರಲ್ಲ.
ಕೇವಲ ರಂಜನೆಗಷ್ಟೇ. ಹಾಗೆ ನಮ್ಮ ಯಾಕಂದ್ರೆ ಈ ತರದವ್ರು ನೀವೆಲ್ಲ ಮಜಾ ತಕೊಂತ ಇರ್ತಾರೆ, ಅವ್ರ ಮಜಾ ಆಗೋದು ಬೇಡವಾ? ನೋಡಿ, ಅವರೆಲ್ಲ ಆ ರೀತಿ ತಮಾಷೆ ಮಾಡೋದಕ್ಕೆ ಅವ್ರ ಹೆಸರು ಸ್ಟೇಜ್ ಮೇಲೆ ಬಂತ, ನಿಮ್ಮ ಹೆಸರುಗಳು ಬಂತ ಇಲ್ಲ. ಅದೇನೋ ಹೇಳ್ತಾವ್ರಿ ವಿಶೇಷವಾದಂತ ಸೂಚನೆ. ಅಣ್ಣ ಏನಪ್ಪ ಯಾವ್ದು ಟೈಗರ್ ಪ್ರಭಾಕರ್. ಆಮೇಲೆ
ಏನೋ ಕುಡಿದು ಬಿಟ್ಟಿದೀಯ, ಹಾಗಾದ್ರೆ ನೀ ಹಿಂದೆ ಹೋಗು. ನಾನು ಏನೋ ದೊಡ್ಡ ಹೇಳ್ತಾ ಮುಂದೆ ಬರೋಣ. ಅಯ್ಯಪ್ಪ, ಕಿಲ ಕಿಲ, ನೀನ್ ಹಾಕಿರೋ ಬ್ರ್ಯಾಂಡು ನನಗೆ ಚೆನ್ನಾಗಿ ಗೊತ್ತಾಯ್ತು ಗುರು. ಹಾಕೋದು ಹಾಕಿ 70 ರೂಪಾಯಿ ಜಾಸ್ತಿ ಕೊಟ್ಟು ಒಂದು ಪ್ಯಾಕೆಟ್ ಚೆನ್ನಾಗಿರೋದು ಹಾಕಕ್ಕಾಗಲ್ವಾ? ಮನೆ ಹೆಂಡತಿ ಮಕ್ಳಿದಾವೆ. ಎಸ್, thank you, ಬರ್ಲಾ, ಬಾಯ್. ಉಂಡಿ ಹಾಕೋ ಚಳಿ.
ನಮ್ಮ ಟೈಗರ್ ಪ್ರಭಾಕರ್ ಅವ್ರು ಕೇಳಿದ್ರು, ನಮ್ಮ ಸುಂದರ ಧೀರೇಂದ್ರ ಗೋಪಾಲ್ ಟೈಗರ್ ಪ್ರಭಾಕರ್ ಹಾಗೂ ಸುಧೀರ್ ಅವ್ರದ ಒಂದು ಧ್ವನಿ ಮಾಡ್ತಾ ಇದ್ದೆ ರೇಡಿಯೋದಲ್ಲಿ. ಮೂರು ಧ್ವನಿಗಳು ನಾನೇ ಮಾಡ್ತಾ ಇದ್ದೆ. ಈಗ ಆ ಒಂದು ಧ್ವನಿಯ ಝಲಕ್
ಬಾರಪ್ಪ ಟೈಗರ್ ಪ್ರಭಾಕರ್. ನೋಡ್ಲಾ, ಇವತ್ತು ನಮ್ಮ ಶ್ರೀ ದುಗ್ಲಮ್ಮ ಸರ್ಕಲ್ಲು ಪ್ರಾರಂಭ ಆಗಿ ರವಿಕುಮಾರ್ ಅಣ್ಣ ನೀವು ಬರ್ಲೇಬೇಕು ಅಂತ ಹೇಳ್ಬಿಟ್ರು, ನಾವು ಬಂದಿದ್ದೀವಿ. ಇವ್ರಿಗೋಸ್ಕರ ಒಂದು ಪ್ರಶ್ನೆ ಕಂಡ್ಲ. ಲೇ, ನಿನ್ನೆ ಯಾಕ್ಲ ನಿನ್ನೆಂಟ್ರು ನಿಂಗೆ ಶೌಟ್ ಮುರಿದಾಗ ಹೊಡಿತಾ ಇದ್ಲು ಟೈಗರ್ ಪ್ರಭಾಕರ್?
ವೀರಣ್ಣ, ಈ ಟೈಗರ್ ಅಂದ್ರೆ ಟೈಗರ್. ಯಾಕಂದ್ರೆ ನಿನ್ನೆ ತಾನೆ ನನ್ನ ಹೆಂಡತಿಗೂ ನಮ್ಮ ತಾಯಿಗೂ ತುಂಬಾನೇ ಜಗಳ ಆಗ್ತಾ ಇತ್ತು. ತಕ್ಷಣ ನಾನು ನನ್ನ ಹೆಂಡತಿಗೆ ಬಂದು ನನ್ನ ಹತ್ರ ಕೇಳಿದ್ಲು, ನಿಮ್ಗೆ ನಾನ್ ಬೇಕಾ ಇಲ್ಲ ನಿಮ್ಮ ತಾಯಿ ಬೇಕಾ ಅಂತ.
ಅದಕ್ಕೆ ನೀನೇನಂತಪ್ಪ ಹೇಳ್ದೆ?
ನಂಗೆ ನೀನು ಬೇಡ, ನಮ್ಮ ತಾಯಿನೂ ಬೇಡ, ಮನೆ ಕೆಲಸ ಮಾಡಿದ್ರೆ ಸಾಕು ಅಂದೆ. ಅಷ್ಟಕ್ಕೆ ಸೊಂಟ ಹೊಡೆದ್ಬಿಟ್ಲು.
ಪಾಪ ನೀನ್ ತಪ್ಪಾಗಿ ಹೇಳಿಲ್ಲ ಕಣೋ. ಹೆಂಡತಿ ಮುನಿಸ್ಕೊಂಡು ಅವ್ರ ತವ್ರಿಗೆ ಹೋಗ್ಬಿಟ್ಟು, ನಿನ್ ತಾಯಿ ಮುನಿಸ್ಕೊಂಡು ಅವ್ರ ತವ್ರ ಮನೆಗೆ ಹೋಗ್ಬಿಟ್ರೆ ಮನೆಯೆಲ್ಲ ಗಲೀಜಾಗಿರ್ತೇವೆ, ಒಬ್ಬ ಕೆಲಸದವಳಿರ್ಲಿ ಅಂದ್ರೆ ಶೂಟ್ ಮುರಿದಾಕ್ಬಿಟ್ರೆ. ಆದ್ರೂ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಶಿವ, ನಮ್ಮ ಸುಧೀರ್ ಮಲ್ಗವನ್ನೇ ಹೇಳ ಮ್ಯಾಕೆ, ನಿಜವಾದ ಕನ್ನಡಿಗರು ಅಂದ್ರೆ ಯಾರಲ್ಲ ನಿಮ್ ಕಾಲದಲ್ಲಿ? ಸರಿಯಾಗಿ ಕೇಳಿಸ್ಕೊಳ್ಳಿ ಮಹಾಜನಗಳೇ, ಈ ಸುಧೀರ್ ಕೊಂಬೇಶ್ವರ ಮಚ್ಚೇಶ್ವರ ಬರ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಸರಿಯಾಗಿ. ನಿಜವಾದ ಕನ್ನಡಿಗರು ಅಂತ ಅಂದ್ರೆ ನಮ್ಮ ಕಾಲದಲ್ಲಿ ಯಾರಪ್ಪ ಅಂದರೆ ಯಾರು SSLC exam ಅಲ್ಲಿ ಇಂಗ್ಲಿಷ್ ಫೇಲ್ ಮಾಡ್ಕೋತಾ ಇದ್ರು ಅವರೇ ನಿಜವಾದ ಕನ್ನಡಿಗರು. ಏನ್ ಹೇಳ್ತೀರಿ? ಬೇಡ ಕಣಪ್ಪ, SSLC fail ಮಾಡ್ಕೊಂಡು ಕನ್ನಡಿಗರು ಅಂತ ಹೇಳ್ಬಿಡಿ. ನಾವು ಮಾತಾಡಿದ್ದು ತಮಾಷೆಗೆ. ಇನ್ನು ಬೀಡಿ ತಂದಿಲ್ಲ, ಆಮೇಲೆ ಬಂದಾಗ ಬೆಂಕಿ ಹಚ್ಚಿ ಹೋಗ್ಬಿಡ್ಲ. ನಾನೇನ್ ಹೇಳೋದು ಗೊತ್ತಾಯ್ತಾ ಇಲ್ಲ. ಬರ್ಲೇನಪ್ಪ? ಶಿವನೇ ಶಂಭುಲಿಂಗ.
ಸಿದ್ದರಾಮಯ್ಯನವ್ರು ಬೇಕಾ?
ಹೌದು.
ಮತ್ತೆ ಬೇಸ್ ಕೊಡಬ್ರ ಶಾರ್ಪ್ ಆಗಿ ಹೊಡಿತಾ ಇದ್ದಿಲ್ರಪ್ಪ ನಂಗೆ. ಇಷ್ಟು ಕೊಡು ಅಂದ್ರೆ ಆವಾಗಿಂದ ಶಾರ್ಪ್ ಆಗಿ ಕಿರ್ಚಿ ಕಿರ್ಚಿ ಗಂಟ್ಲು ನೋಡ್ಕೊಂತ ಇದ್ದೆ. ಈಗ ನಮ್ಮ ಸಿದ್ದರಾಮಯ್ಯನವರು ಒಂದು ಹಾಸ್ಯ ಲೇಪನ ಕೊಟ್ಟಿದ್ದೆ ಮೊನ್ನೆ, ನಿಮಗೆ ಮಜಾ ಸಿಗ್ಲಿ ಅಂತ. ಯಾವ್ದಪ್ಪ ಅಂತ ಹೇಳಿದ್ರೆ ಈಗ ನ್ಯೂಸ್ ಬಂದ್ಬಿಡುತ್ತೆ. ಯಾವ್ದು ಹೇಳಿ? ಅಲ್ಲಿ ಪಕ್ಕದ ಮನೆ ತುಂಟ ಆಂಟಿ ಕರ್ಕೊಂಡು ಒಂಟ, ಈಗ ಅಂಕಲ್ ಗತಿ ಏನು? ಬಂದ್ಬಿಡೆ ಚಿನ್ನ ಬಂಗಾರಿ, ಬಂದ್ಬಿಡೆ ಬಂದ್ಬಿಡೆ ಕರಿ ಆಯ ಬಂದ್ಬಿಡೆ. ನೋಡಿ ಆಗ್ಲೇ ಹೇಳ್ತಾವ್ರೆ. ಈಗ ಅವರಿಬ್ರು ಚೆನ್ನಾಗಿ ಆಗ್ಬಿಟ್ಟು ಪ್ರಮೋಷನ್ಗೆ ಹೋಗಿ ದೊಡ್ಡ ಸಂಪಾದನೆ ಮಾಡ್ತಾರೆ ಸುಮ್ಮನೆ. ಅದಕ್ಕೆ ಈ ತರದ ನ್ಯೂಸ್ ಮಧ್ಯೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಲಕ್ಕಪ್ಪ ಮತ್ತಾರು? ಈಗ ಕರಿಮಣಿ ಮಾಲೀಕ ನೀನೇ. ನೋಡೋಣ, ಈಗ ನೋಡೋಣ ಯಾರು ಕರಿಮಣಿ ಮಾಲೀಕ. ಅಲ್ಲಲ್ಲಿ ಕರಿಮಣಿ ಮಾಲೀಕ ಯಾರು ಎಂದೂ ಗೊತ್ತಿಲ್ಲ. ಈಗ ಹೋಗಿ ನಾವು HD Kumaraswamy ಅವ್ರನ್ನ ಕೇಳ್ತಾ ಇದ್ದೀವಿ. HD ಕುಮಾರಣ್ಣ ಹೋಗ್ತಾ ಇದ್ರು, ಅವ್ರು ಕೇಳಿದ್ರೆ ಸರ್ ಕರಿಮಣಿ ಮಾಲೀಕ ಯಾರು? ಅವ್ರು ಹೆಂಗ್ ಮಾತಾಡ್ತಾರೆ ನೋಡ್ರಿ. ನೋಡಿ ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಈ ಗಂಡಸರು ಅಕ್ರಮ ಸಕ್ರಮವಾಗಿ ಕರಿಮಣಿಗಳ ಸಹವಾಸಗಳು ಮಾಡಬೇಡಿ. ಅದರಿಂದ ಏನು ಅನಾಹುತಗಳಾಗಿದೆ ಅಂತ ನಿಮ್ಗೆ ಗೊತ್ತು. ಈ ಕರಿಮಣಿ ಮಾಲೀಕ ಯಾರು ನಮಗ್ ಗೊತ್ತಿಲ್ಲ. ಇವತ್ತು ವಿಶ್ವನಾಥ್ ಸಾಹೇಬರು ನಮ್ಮ ಸರ್ಕಾರ ಇಲ್ಲ, ಇರೋದು ಸಿದ್ದರಾಮಯ್ಯನವ್ರ ಸರ್ಕಾರ. ಅವ್ರು ಕೇಳಿ ಸಿದ್ದರಾಮಯ್ಯನವ್ರ ಹತ್ರ, ಸರ್ ಕರಿಮಣಿ ಮಾಲೀಕ ಯಾರು? ಅವ್ರು ಹೆಂಗ್ ಮಾತಾಡಿದ್ರು ನೋಡಿ. ಏಯ್ ಒಳರಿ ಕಪಾಲ್ಕ ಅವ್ರಿಗೆ ಕಳ್ಸಾಚೆಗ ಅವ್ರನ್ನ. ಏಯ್ ನೀನು ಮದುವೆ ಆಗ್ಲಿವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಆ ಏ ಏನಪ್ಪ ನಿನ್ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ ಹೆಂಡತಿ ಬಂದೇ ಇಲ್ಲ ಸರ್. ನೀವು ಫ್ರೀ ಬಸ್ ಮಾಡ್ಬಿಟ್ಟು ಹೆಂಗಸರು ಮನೇಲೇ ಇರ್ತಾ ಇಲ್ಲ, ಎಲ್ಲ ಬಸ್ ಹತ್ಕ ಬಸ್ ಹತ್ಕ ಮನೆಗೆ ಬಿಟ್ಬಿಟ್ಟು ಹೋಯ್ತಾವ್ರೆ. ನಾವು ಗಂಡಸರುಗಳು ಮನೇಲಿ ಒಬ್ಬರೇ ಕುತ್ಕೊ ಊಟಕ್ಕಿಲ್ಲ ತಿಂಡಿಗಿಲ್ಲ, ಏನ್ ಮಾಡೋಣ ಹೇಳಿ ಊಟಕ್ಕೆ?
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವನಯ್ಯ? ಹೋಗಿ 5 ರೂಪಾಯಿ ಕೊಡ್ಬೇಕು, ಊಟ ಮಾಡು. ಪಾಪ ಇಂಗ್ಲೀಷ್ ಎಲ್ಲಿಗ್ರಿ ಹೋದರು ದೇವಸ್ಥಾನಕ್ಕೆ ಹೋಗ್ತಾರೆ, ತವ್ರ ಮನೆಗೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಈ ಗಂಡಸರಿಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು. ಅದಕ್ಕೆ ಓನ್ಲಿ ಫಾರ್ ಲೇಡೀಸ್. ಏ ಕರಿಮಣಿ ಮಾಲೀಕ ನನಗೆ ಗೊತ್ತಿಲ್ಲ, ಯಡಿಯೂರಪ್ಪ ಕೇಳಪ್ಪ. ಯಡಿಯೂರಪ್ಪನವ್ರು ಕೇಳಿ ಸರ್ ಕರಿಮಣಿ ಮಾಲೀಕ ಯಾರು ಅಂತ. ಯಡಿಯೂರಪ್ಪನವ್ರು ಹೇಗ್ ಮಾತನಾಡೋರು ನೋಡಿ. ಬಂಧುಗಳೇ, ನಮ್ಮ ಅಪ್ಪನಾಣೆ ಗೊತ್ತಿಲ್ಲ ಸ್ವಾಮಿ, ಯಾರಿಗೆ ಕರಿಮಣಿ ಮಾಲೀಕ? ವಯಸ್ಸಾಗಿದೆ ನನಗೆ, ರಿಟೈರ್ಡ್ ಲೈಫ್ ನಲ್ಲಿ ಇದ್ದಾನೆ. ನನ್ ಮುಂದೆ ಬಂದು ಕರಿಮಣಿ ಬಿಳಿ ಮಣಿ ನಾಚಿಕೆ ಆಗೋದಿಲ್ವೇನೋ? ಯಾರಿಗೆ ನಿಮ್ಮನ್ನು ಕಳ್ಸೋದು ಸರ್? ಹೌದಾ ಹುಲಿಯ? ಯಾರು ಯಾವ್ದಾ ಹುಲಿಯ? ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾಹುಲಿ, ರಾಜಾಹುಲಿ. ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳ ನಮಸ್ಕಾರ. ಅಂತೂ ಇಂತೂ ಕರಿಮಣಿ ಮಾಲೀಕ ಸಿಕ್ಬಿಟ್ಟ. ಯಾರು ಕರಿಮಣಿ ಮಾಲೀಕ? ರಾಹುಲ್ ಲಕ್ಕಪ್ಪ ಸಿಕ್ಕಬಿಟ್ಟ. ಏನು ಎಲ್ಲಿ ಕರಿಮಣಿ ಮಾಲೀಕ ಯಾರು? ಲಕ್ಕಪ್ಪ. ಈಗ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವ್ರು ಬಂದ್ರು, ಸರ್ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಲಕ್ಕಪ್ಪ ಅಂತ ದುರ್ಗಮ್ಮ ಸರ್ಕಲ್ ದೂತಿದ್ದ ದುಗ್ಲಮ್ಮ ಸರ್ಕಲ್ ಏನ್ ಹೇಳ್ತೀರಾ?
Congratulation brother, congratulation. ಅಬ್ಬಬ್ಬ, ಲಾಟ್ರಿ ಏನ್ ಸರ್ ಇದು? ಅಲ್ಲಿ ಇಲ್ಲಿ ಹುಡುಕಿದ್ರೆ ಶ್ರೀ ದುಗ್ಲಮ್ಮ ಸರ್ಕಲ್ ಲಕ್ಕಪ್ಪ ಸಿಕ್ಕಿದಾನ್ರಿ ಕರಿಮಣಿ ಮಾಲೀಕ. ಚಪ್ಪಾಳೆ ತಟ್ಟಬೇಕು ಜೋರಾಗಿ, ಚಟ್ಪಟ ಚಟ್ಪಟ ನೋಡಿ. ಇದು ರೀ ನಮ್ ದೇಶ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸೇರಿ ನಾವು ದೇಶ ಕಟ್ಟಿರೋದು. ಚಟ್ಬೇಕು ಚಪ್ಪಾಳೆನ. ಇಲ್ಲಿ ಕೇಳ್ತಾ ಇದ್ರು ಮೊಬೈಲ್ ಏನೋ ನೋಡ್ತಾ ಇದ್ದಲ್ಲ, ದೇವರೊಳ್ಳೆ ಮಾಡ್ತಾ ನನಗೆ ಮಿಸ್ಟರ್, ಬರೀ ಬೆಂಕಿ ಹಚ್ಚ ಕೆಲಸ ಮಾಡ್ತಾ ಇದೀಯಾ? ಕಂಗ್ರಾಚುಲೇಷನ್ ಬ್ರದರ್. ಅಬ್ಬಬ್ಬ ಲಾಟ್ರಿ.
ಇರ್ಲಿ ಹಾಗೆ. ಹಾ, ಇನ್ನೂ ಗೊತ್ತಾಗಿಲ್ವಾ? ಎಳಕ ಹೋಗು ಲಕ್ಕಪ್ಪನ, ಗೊತ್ತಾಗ ಮಾಡ್ತಾನೆ ಅವನು. ಮನೆಗಂಟ ಕರ್ಕೊಂಡೋಗಿ ಸಾಕು.